ಅದರ ಮೇಲೆ ಏ ಉದ್ಘಾಟನೆ ಆದಸ ಎಲ್ಲೆಲ್ಲಾ ಮೇರ ಮೆಚ್ಚು ಜೈ 10 ಜನ ನಿಮಗೆ 10 ಜನ ಕಳಿಸಿಬಿಡೋದು ಬಿಜೆಪಿ ನಿಮಗೆ ಏ ಬೇಕಾದವನೆ ಬಿಜೆಪಿ ಗೆ ಬಿಜೆಪಿ ಅವರು ಲೋಕಸಭಾ ಬಿಜೆಪಿ ಅವರು ಭಾರತೀಯ ಜನತಾ ಪಕ್ಷದವರು ಕರ್ನಾಟಕದ ಜನರಿಗೆ ಈವನ್ನ ಸಂಪೂರ್ಣ ವಿಪನ್ನ ಆಗಿದ್ದಾರೆ ಎಲ್ಲಾ ಇಲಾಖೆ ಅವರು ಹೇಳುತ್ತಂತದ್ದು ಲೋಕ ಸರ್ಕಾರ ಇಲ್ಲಿ ವರ್ತನೆ ಮಾಡ್ತಾರೆ ಗುರಿ ಸರ್ಕಾರ ಶಿಷ್ಟ ಅವರು ಅಲ್ಲಿ ಗಾಡಕ್ಕೆ ತಕ್ಕಂತ ಊಚಿ ಸರ್ವಿಕರರು ಕವಿಪುರು ಯಾಕಂತಂದ್ರೆ 53% ಮಹಿಳೆಯರಿದ್ದಾರೆ 28% ದಲಿತರಿದ್ದಾರೆ ಹದಿನೇಳು ಪರ್ಸೆಂಟ್ ಪರಿಶಿಷ್ಟ ಜಾತಿ ಹದಿನೇಳು ಪರ್ಸೆಂಟ್ ಪರಿಶಿಷ್ಟ ಜಾತಿ ಹನ್ನೊಂದು ಪರ್ಸೆಂಟ್ ಪರಿಶಿಷ್ಟ ವರ್ಗ ಮೂರು ಇಪ್ಪತ್ತೆಂಟು ಪರ್ಸೆಂಟ್ ಸಣ್ಣ ರೈತರಿದ್ದಾರೆ ಅವರೆಲ್ಲರಿಗೂ ಕೂಡ ವಿರುದ್ಧವಾಗಿರ್ತಕ್ಕಂಥವರು ಭಾರತೀಯ ಜನತಾ ಪಕ್ಷದವರು ಅವರೆಲ್ಲರಿಗೂ ವಿರುದ್ಧವಾಗಿರ್ತಕ್ಕಂಥವರು ಭಾರತೀಯ ಜನತಾ ಪಕ್ಷದವರು ಇವರು ಇಂಥ ಕಾಯ್ದೆಯನ್ನು ತಗೊಂಡು ಇಡೀ ಅಡಿಗಾಡಿನ ಜೀವನವನ್ನೇ ಹಾಳು ಮಾಡತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರ ಹಾಳು ಮಾಡತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಆದ್ರಿಂದ ಪಕ್ಷವನ್ನು ಗಲಾಟೆ ಮಾಡ್ತಾರಲ್ಲ ಗ್ರಾಮೀಣ ಗಲಾಟೆ ನಿಲಯವನ್ನು ಸ್ವಾಗತ ಮಾಡಬೇಕಾಗಿತ್ತು ಸಾಮಾಜಿಕ ಹಿತದೃಷ್ಟಿಯಿಂದ ಸ್ವಾಗತ ಮಾಡಬೇಕಾಗಿತ್ತು ಇವರೆಲ್ಲರೂ ಕೂಡ

ಕೇರ್ ಬೇಕು ಏ ಉದ್ಘಾತದ ವಿಷಯ ನೀವೆಲ್ಲ ಮೇರೆ ಮೆಚನ್ ಪಾಣಿಗೆ ಜೈ ಜನ ನಿಮಗೆ ಕಿರಾ ಖಲಸಿ ದೌನ್ ಬಿಜೆಪಿ ನಿಮ್ಮ ಕೇರ್ ಬೇಕಾದ್ರೆ ಬಿಜೆಪಿ ಬಿಜಪಿಯರು ಲೋಕದ ಭಾರತೀಯ ಜನತಾ ಪಕ್ಷದವರು ಕರ್ನಾಟಕದ ಜನರ ಹಿತವನ್ನ ಸಂಪೂರ್ಣ ವಿಫಲವಾಗಿದ್ದಾರೆ ಈಗಾಗಲೇರ್ತಕ್ಕಂಥ ದಲಿತರು ಯಾಕಂತಂದ್ರೆ ಐವತ್ಮೂರು ಪರ್ಸೆಂಟ್ ಮಹಿಳೆಯರಿದ್ದಾರೆ ಇಪ್ಪತ್ತೆಂಟು ಪರ್ಸೆಂಟ್ ದಲಿತರಿದ್ದಾರೆ ಹದಿನೇಳು ಪರ್ಸೆಂಟ್ ಪರಿಶಿಷ್ಟ ಜಾತಿ ಹದಿನೇಳು ಪರ್ಸೆಂಟ್ ಪರಿಶಿಷ್ಟ ಜಾತಿ ಹನ್ನೊಂದು ಪರ್ಸೆಂಟ್ ಪರಿಶಿಷ್ಟ ವರ್ಗ ಇಪ್ಪತ್ತೆಂಟು ಪರ್ಸೆಂಟ್ ರೈತರು ಇದ್ದಾರೆ ಅವರೆಲ್ಲರಿಗೂ ಕೂಡ ವಿರುದ್ಧವಾಗಿರ್ತಕ್ಕಂಥವರು ಭಾರತೀಯ ಜನತಾ ಪಕ್ಷದವರು ಅವರೆಲ್ಲರಿಗೂ ವಿರುದ್ಧವಾಗಿರ್ತಕ್ಕಂಥವರು ಭಾರತೀಯ ಜನತಾ ಪಕ್ಷದವರು ಇವರು ಇಂಥ ಕಾಯ್ದೆಯನ್ನು ತಗೊಂಡು ಇಡೀ ಹಳ್ಳಿಗಾಡಿನ ಜೀವನವನ್ನೇ ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಆದ್ರಿಂದ ಪಕ್ಷದ ಗಲಾಟೆ ಮಾಡ್ತಾರಲ್ಲ ಗ್ರಾಮೀಣ ಗಲಾಟೆ ಒಂದು ಸ್ವಾಗತ ಮಾಡಬೇಕಾಗಿತ್ತು ಸಾಮಾಜಿಕ ಹಿತದೃಷ್ಟಿಯಿಂದ ಸ್ವಾಗತ ಮಾಡಬೇಕಾಗಿತ್ತು ಇವರೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷ ಕೇಂದ್ರ ಸರ್ಕಾರದ ಗುಣಾ ನಿರ್ದೇಶಕರ ನಿರ್ದೇಶಕನ ನೇಮಕಾತಿ ಕೇಂದ್ರ ಸರ್ಕಾರ ಅವರು